ಕೊಲೆ ಕೇಸ್ ಒಂದರಲ್ಲಿ ನಟ darshan arrest ಆಗಿದ್ದಾರೆ. ಈ ನಡುವೆ ಈ ಕೇಸ್ಗೆ ಮತ್ತೊಂದು ತಿರುವು ನೋಡಿ. ನಟ darshan arrest ಗೆ ಹೊಸ ತಿರುವು. ಈ ಕೊಲೆಯನ್ನ ಆತ್ಮಹತ್ಯೆ ಅಂತ ಬಿಂಬಿಸುವ ಪ್ರಯತ್ನ ಕೂಡ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. RR ನಗರದಲ್ಲಿ ನಡೆದಿತ್ತು ಈ ಮರ್ಡರ್ನ ಪ್ಲಾನ್. ಮೃತದೇಹ ಪತ್ತೆಯಾದಾಗಲೇ ಈ ಬಗ್ಗೆ ಸುಳಿವು ಕೂಡ ಲಭ್ಯವಾಗಿದೆ. ಕೊಲೆಗೂ ಮುನ್ನ 3 ದಿನ RR ನಗರದಲ್ಲಿ ರೇಣುಕಾಸ್ವಾಮಿ ಓಡಾಟವನ್ನ ನಡೆಸಿದ್ದಾರೆ. ನಗರ ಅಂದ್ರೆ RR ನಗರ ಸುತ್ತಮುತ್ತವೇ ಓಡಾಟವನ್ನ ರೇಣುಕಾಸ್ವಾಮಿ ನಡೆಸಿರ್ತಾರೆ. ಫೋನ್ ಟ್ರ್ಯಾಕ್ ವೇಳೆ ನಟ darshan ಸಂಭಾಷಣೆ ಕೂಡ ಇದೆ ಅನ್ನುವಂಥ ಮಾಹಿತಿ ಇದೆ. darshan ಕೊಲೆಗೂ ಮುಂಚೆ 2 ಬಾರಿ ಮಾತನಾಡಿರುವಂಥ ಶಂಕೆ ಇದೆ. ಅದೇನೇ ಇದ್ರೂ ಕೂಡ, ಎಂತಹದ್ದೇ ಸಮಸ್ಯೆ ಇದ್ರೂ ಕೂಡ ಮಾತುಕತೆ ಮೂಲಕ ಬಗೆಹರಿಸ್ಕೊಳ್ಳೋದಕ್ಕೆ ಭಗವಂತ ಆ ಮಾತುಗಾರಿಕೆಯನ್ನು ಪ್ರಾಣಿಗಳಿಗೆ ಕೊಟ್ಟಿಲ್ಲ, ಮನುಷ್ಯರಿಗೆ ಕೊಟ್ಟಿದ್ದಾರೆ. ಅದ್ಯಾಕೆ ಕಾನೂನನ್ನ ಕೈಗೆ ತಗೊಳ್ತಾರೋ, ಕೋಪವನ್ನು ಕೈ ಕೊಡ್ತಾರೋ ನಿಜಕ್ಕೂ ಕೂಡ ಅರ್ಥ ಆಗೋದಿಲ್ಲ. ನಟ darshan arrest ಗೆ ಹೊಸ ತಿರುವು ಇದು. ಆತ್ಮಹತ್ಯೆ ಅಂತ ಬಿಂಬಿಸುವಂತ ಪ್ರಯತ್ನ ಕೂಡ ನಡೆದಿದೆ. RR ನಗರ ಸುತ್ತಮುತ್ತವೇ ಕೊಲೆಗೂ 3 ದಿವಸ ಮುಂಚೆ ರೇಣುಕಾಸ್ವಾಮಿ ಓಡಾಟವನ್ನ ನಡೆಸಿದ್ದಾರೆ. ಫೋನ್ ಟ್ರ್ಯಾಕ್ ವೇಳೆ ನಟ darshan ಸಂಭಾಷಣೆ ಕೂಡ ಇದೆ ಅನ್ನುವಂತ ಮಾಹಿತಿ ಇದೆ. darshan ಕೊಲೆಗೂ ಮುಂಚೆ 2 ಬಾರಿ ಮಾತನಾಡಿರುವಂತಹ ಶಂಕೆ ಇದೆ. ಮೃತದೇಹ ಗುರುತು ಪತ್ತೆ ತನಿಖೆಯಲ್ಲಿ darshan ಹೆಸರು ಕೂಡ ಲಾಕ್ ಆಗಿದೆ. ಬಹಳ ಗಂಭೀರವಾದಂತಹ ವಿಚಾರ ಇದು. ಮತ್ತು ಸ್ಯಾಂಡಲ್ವುಡ್ ಅಂದ ಸಂದರ್ಭದಲ್ಲಿ darshan ಅಂದಾಗ ಎಂಥ ಗೌರವ, ಎಂಥ ಅಭಿಮಾನಿ ಬಳಗ. ನೀವು ಆ ಸಾರಥಿ ಸಿನಿಮಾ ನೆನಪಿಸಿಕೊಳ್ಳಬೇಕು. ಇಡೀ ಕರ್ನಾಟಕವೇ darshan ಹಿಂದೆ ಹೋಗಿತ್ತು. ಅಂಥ ದೊಡ್ಡ ಅಭಿಮಾನಿ ಬಳಗವನ್ನು ಹೊಂದಿರುವಂಥ darshan ಈ ಕೃತ್ಯದಲ್ಲಿ ನಿಜಕ್ಕೂ ಭಾಗಿಯಾಗಿದ್ದಾರೆ. ಇದಕ್ಕಿಂತ ಹೇಯ ಮತ್ತೊಂದಿಲ್ಲ, ಇದಕ್ಕಿಂತ ಹೇಯ ಮತ್ತೊಂದಿಲ್ಲ. ಕಾರಣ, darshan ಒಂದು ಟೀ ಶರ್ಟ್ ಹಾಕೊಳ್ಳಿ, ಒಂದು ಜೀನ್ಸ್ ಹಾಕೊಳ್ಳಿ, ಒಂದು ಸ್ಟೈಲ್ ಇರಲಿ, ಒಂದು ಸಾಮಾಜಿಕ ಸಂದೇಶವನ್ನು ಸಿನಿಮಾಗಳ ಮೂಲಕ ಕೊಡಲಿ, ಅದನ್ನು ಅಭಿಮಾನಿಗಳು ಫಾಲೋ ಮಾಡ್ತಾರೆ. ಅಭಿಮಾನಿಗಳು ಆತನನ್ನು ಹಲವು ಕಾರಣಗಳಿಗೆ ಆರಾಧಿಸ್ತಾರೆ. ಆದರೆ ಇಂಥ ಕೆಲವು ಕಾರಣಗಳಿದೆಯಲ್ಲ, ಇದು ಅಕ್ಷಮ್ಯ ಅಪರಾಧ ಆಗತ್ತೆ. ರೈಟ್. ಇನ್ನು ಪ್ರಕರಣದ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಜೂನ್ 8ನೇ ತಾರೀಕು ರೇಣುಕಾಸ್ವಾಮಿಯ ಕೊಲೆಯಾಗತ್ತೆ ಅಂತ ಹೇಳಲಾಗಿದೆ. ಜೂನ್ 9ಕ್ಕೆ ಕಾಮಾಕ್ಷಿ ಪಾಳ್ಯದ ಮೋರಿ ಏನಿದೆ, ನೀವೇನು ದೃಶ್ಯ ನೋಡ್ತಾ ಇದ್ದೀರಿ, ಅಲ್ಲಿ ಮಾರ್ಕ್ ಮಾಡಿ ನಾವು ತೋರಿಸ್ತಾ ಇದ್ದೀವಿ. ಇಲ್ಲೇ ಆತನ ದೇಹ ಪತ್ತೆಯಾಗೋದು. ರೈಟ್, ಇದೇ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ಕೊಲೆ ಕೇಸ್ನಲ್ಲಿ ನಟ darshan arrest ಆಗಿದ್ದಾರೆ, ತನಿಖೆ ಯಾವ ಹಂತದಲ್ಲಿದೆ, ಸದ್ಯದ ಅಪ್ಡೇಟ್ಸ್ ಏನ್ ಲಭ್ಯವಾಗ್ತಾ ಇದೆ?
ದಿವ್ಯಾ, ಈಗಾಗಲೇ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ darshan ಅವರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಕಾಮಾಕ್ಷಿಪಾಳ್ಯ ಪೊಲೀಸರು ಮಾಡ್ತಾ ಇರುವಂಥದ್ದು. ಇನ್ನು ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಈ ಆರೋಪಿಗಳೇನಿದ್ದಾರೆ, 10 ಜನ ಆರೋಪಿಗಳನ್ನು ಕೂಡ ಈಗ ವಿಚಾರಣೆ ನಡೆಸ್ತಾ ಇರುವಂಥದ್ದು. ಪಶ್ಚಿಮ ವಿಭಾಗ DCP Girish ಅವರ ನೇತೃತ್ವದಲ್ಲಿ ಈ ಒಂದು ವಿಚಾರಣೆ ಕೂಡ ನಡೀತಾ ಇದೆ. ಏನು ಕಳೆದ ಇದೇ ತಿಂಗಳ 8ನೇ ತಾರೀಕು ರೇಣುಕಾಸ್ವಾಮಿಯ ಕೊಲೆ ಆಗಿತ್ತು ಅಂತ ಹೇಳಲಾಗ್ತಾ ಇದೆ. ಅದಾದ ಮೇಲೆ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ಮೋರಿಯ ಬಳಿ ಡೆಡ್ ಬಾಡಿಯನ್ನು ಕೂಡ ಎಸೆದು ಹೋಗಿರ್ತಾರೆ. ಅಂತಂದ್ರೆ ಇಲ್ಲಿ ಮೇಲ್ನೋಟಕ್ಕೆ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಮತ್ತು ಪ್ರಕರಣಕ್ಕೂ ನನಗೂ ಯಾವುದೇ ರೀತಿಯಾದಂತಹ ಸಂಬಂಧಗಳು ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಬಿಂಬಿಸಿಕೊಳ್ಳುವಂತಹ ಪ್ರಯತ್ನವನ್ನು ಕೂಡ darshan ಮತ್ತು ಸಹಚರರು ಮಾಡಿದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂಥದ್ದು. ಈ ಹಿನ್ನೆಲೆಯಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಸದ್ಯಕ್ಕೆ ನಾನು ಏನು ಅನ್ನಪೂರ್ಣೇಶ್ವರ ನಗರ ಪೊಲೀಸ್ ಠಾಣೆ ಏನಿದೆ ಅಲ್ಲಿರುವಂತಹ ವಾಸ್ತವ ಚಿತ್ರವನ್ನು ತೋರಿಸ್ತಾ ಹೋಗ್ತೀನಿ. ಯಾಕಂತಂದ್ರೆ ಇಲ್ಲಿ ಅನೇಕ darshan ಅಭಿಮಾನಿಗಳು ಕೂಡ ಬರುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಹಿರಿಯ ಪೊಲೀಸ್ ಅಧಿಕಾರಿಗಳು ಕೂಡ ಈಗ ಸ್ಥಳದಲ್ಲಿ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ವಿಚಾರಣೆಯನ್ನ ಅಂತಂದ್ರೆ ಈಗಾಗಲೇ ಪವಿತ್ರ ಗೌಡ ಕೂಡ ಇಲ್ಲಿ ಆ ಪೊಲೀಸ್ ಠಾಣೆಗೆ ಬಂದಿರುವಂಥದ್ದು. ಪವಿತ್ರ ಗೌಡ ಒಳಗೆ ಕೂತ್ಕೊಂಡು ಪವಿತ್ರ ಗೌಡ ಮತ್ತು ಏನು darshan ಅವರನ್ನ ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇದೆ. ಇದುವರೆಗೂ ಕೂಡ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಯಲ್ಲಿ ಇದ್ದಂತಹ ಅನೇಕ ಆರೋಪಿಗಳನ್ನು ಕೂಡ ವಶಪಡಿಸಿಕೊಂಡು ಅವರನ್ನು ಕೂಡ ಇಲ್ಲಿಗೆ ಕರೆತಂದು ವಿಚಾರಣೆ ನಡೆಸುವಂತಹ ಕೂಡ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ಪ್ರಕರಣದಲ್ಲಿ darshan ಮತ್ತು ಇತರರು ಈ ರೇಣುಕಾಸ್ವಾಮಿ ಅವರಿಗೆ ಹಿಗ್ಗಾಮುಗ್ಗ ಥಳಿಸಿ ಮತ್ತು ಅನೇಕ ಆಯುಧಗಳಿಂದ ಕೂಡ ಹೊಡೆದಿರುವಂತಹ ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಆತನ ದೇಹದ ಮೇಲಿರುವಂತಹ ಗಾಯ ಆಗಿರಬಹುದು, ಈ ರೀತಿಯಾದಂತಹ ಏನು ದೇಹದ ಮೇಲಿನ ಬಾಡಿಯಲ್ಲಿರುವಂತಹ ಗಾಯವನ್ನು ನೋಡು ಕೂಡ ಪೊಲೀಸರಿಗೆ ಸಾಕಷ್ಟು ಅನುಮಾನ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಮೊದಲೇದಾಗಿ ಈ ಒಂದು ಪ್ರಕರಣವನ್ನ ಮುಚ್ಚಿ ಹಾಕುವಂತಹ ಕೆಲಸವನ್ನು ಮತ್ತು ಪ್ರಕರಣದಲ್ಲಿ ನನ್ನ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ತೋರಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಕೂಡ darshan ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ darshan ಬಿಫೋರ್ ಅಂತಂದ್ರೆ 2 ದಿನದ ಮುಂಚೆ ಏನು ಡೆಡ್ ಬಾಡಿ ಫೌಂಡ್ ಆಗಿತ್ತಲ್ಲ, ಡೆಡ್ ಬಾಡಿ ಫೌಂಡ್ ಆದಂತಹ ಸಂದರ್ಭದಲ್ಲಿ 3 ಜನ ಆರೋಪಿಗಳು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ತೆರಳುತ್ತಾರೆ. ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ತೆರಳಿ ಈ ಒಂದು ಕೊಲೆಯನ್ನು ನಾವೇ ಮಾಡಿದ್ದೀವಿ ಅಂತ ಕೂಡ ಒಪ್ಕೊಂಡಿರುವಂಥದ್ದು ಮೇಲ್ನೋಟಕ್ಕೆ ಇಲ್ಲಿ ಸಾಬೀತಾಗ್ತಾ ಇದೆ. ಅದಾದ ಮೇಲೆ ಅವರನ್ನ ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ನೀವು ಹತ್ಯೆ ಮಾಡಿದ್ದೀರಿ ಅಂತ ಕೇಳಿದಂತಹ ಸಂದರ್ಭದಲ್ಲಿ ಅವರು ಕೂಡ ಹಣಕಾಸಿನ ವಿಚಾರಕ್ಕೆ ನಾವಿಲ್ಲಿ ಕೊಲೆ ಮಾಡಿದ್ದೇವೆ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಆದರೆ ಪೊಲೀಸರಿಗೂ ಕೂಡ ಸಾಕಷ್ಟು ಅನುಮಾನ ಕೂಡ ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ ಏನು RR ನಗರ ವ್ಯಾಪ್ತಿಯಲ್ಲಿ ಇರುವಂತಹ darshan ಅವರ ಮನೆ ಏನಿದೆ ಆ ವ್ಯಾಪ್ತಿಯಲ್ಲಿ ಹಲವಾರು ಬಾರಿ ಈ ಒಬ್ಬ ವ್ಯಕ್ತಿ ಕೊಲೆ ಆಗಿದ್ದಾನಲ್ಲ ರೇಣುಕಾಸ್ವಾಮಿ, ಆತ ಓಡಾಡಿರುವಂಥದ್ದು ಕೂಡ ನೆಟ್ವರ್ಕ್ ಆಧಾರದ ಮೇಲೆ ಮತ್ತು ಮೊಬೈಲ್ ಪರಿಶೀಲನೆ ನಡೆಸಿದಂತಹ ಸಂದರ್ಭದಲ್ಲಿ ನೆಟ್ವರ್ಕ್ ಪರಿಶೀಲನೆ ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಗೊತ್ತಾಗಿರುವಂಥದ್ದು. ಹೀಗಾಗಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗಿತ್ತು. ಈ ಹಿನ್ನೆಲೆಯಲ್ಲಿ darshan ಪರವಾಗಿ ಅಂತಂದ್ರೆ ಈತನ ಮೇಲೆ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂದು ಆರೋಪ ಏನು ಎದುರಿಸ್ತಾ ಇದ್ದಾರಲ್ಲ, ಅವರನ್ನು ಕರೆದು ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಪೊಲೀಸರು ಕೂಡ ತಮ್ಮದೇ ಸ್ಟೈಲಲ್ಲಿ ಆ ವಿಷಯವನ್ನು ಹೊರತೆಗೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾರೆ. ಈ ಸಂದರ್ಭದಲ್ಲಿ ತಡಬಡಾಯಿಸಿ darshan ಅವರ ಹೆಸರನ್ನು ಹೇಳಿದ್ದಾರೆ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಈಗ darshan ಅವರ ಒಂದು ಹೆಸರನ್ನು ಹೇಳಿದ ತಕ್ಷಣವೇ darshan ಕೂಡ ಮೈಸೂರಿಗೆ ಪರಾರಿ ಆಗ್ತಾರೆ. ಪರಾರಿಯಾದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಪೊಲೀಸರಿಗೂ ಕೂಡ ಅಲರ್ಟ್ ಆಗಿರುವಂತೆ ಇಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸರು ಮೈಸೂರಿನ ಪೊಲೀಸರಿಗೂ ಕೂಡ ಸಂಪರ್ಕ ಮಾಡಿದಂತಹ ಸಂದರ್ಭದಲ್ಲಿ darshan ಒಂದು ಖಾಸಗಿ ಹೋಟೆಲ್ನಲ್ಲಿ ಇದ್ದಾರೆ ಅಥವಾ ಮತ್ತು ಫಾರ್ಮ್ ಹೌಸ್ನಲ್ಲಿ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿತ್ತು. ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸಿದಂತಹ ಕಾಮಾಕ್ಷಿಪಾಳ್ಯ ಪೊಲೀಸರು ಕೂಡ ಈಗ ಇವರನ್ನ ವಶಕ್ಕೆ ಪಡೆದುಕೊಂಡು ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು.
ಒಟ್ಟಾರೆಯಾಗಿ ಪವಿತ್ರ ಗೌಡ ವಿರುದ್ಧವಾಗಿ ಅಂತಂದರೆ ಪವಿತ್ರ ಗೌಡಗೆ ಅಶ್ಲೀಲ ಮೆಸೇಜ್ಗಳನ್ನು ಕಳಿಸಿದವರಾಗಿರ್ಬೋದು ಮತ್ತು ಸಂದೇಶವನ್ನು ಮಾಡಿದವರಾಗಿರ್ಬೋದು, ಕಾಮೆಂಟ್ ಮಾಡಿದಾಗಿರ್ಬೋದು, ಈ ರೀತಿಯ ಆರೋಪದ ಮೇಲೆ ಈ ಆರೋಪಿ ಅಂದರೆ ರೇಣುಕಾಸ್ವಾಮಿಯನ್ನು ಕರೆತಂದು ಹಲ್ಲೆ ಮಾಡಿದ್ದಾರೆ ಅಂತ ಏನು ಹೇಳಲಾಗ್ತಾ ಇದೆ. ಮತ್ತೊಂದು ಆಯಾಮದಲ್ಲೂ ಕೂಡ ಪವಿತ್ರ ಗೌಡ ಮತ್ತು ರೇಣುಕಾಸ್ವಾಮಿಗೆ ಏನಾದರೂ ಪರಿಚಯ ಆಯ್ತಾ ಈ ಮೊದಲೇ ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಯಾಕಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಪರ ವಿರೋಧದ ಚರ್ಚೆಗಳಾಗಿರಬಹುದು ಮತ್ತು ಒಬ್ಬರ ಪೋಸ್ಟ್ಗೆ ಕಾಮೆಂಟ್ ಮಾಡುವಂತಹ ಕೆಲಸವನ್ನು ಕೂಡ ಅನೇಕರು ಮಾಡ್ತಾನೆ ಇರ್ತಾರೆ. ಆದರೆ ಕೊಲೆ ಮಾಡುವ ಹಂತಕ್ಕೆ ಯಾಕೆ ಹೋಯ್ತು ಅನ್ನೋ ಒಂದು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಇದುವರೆಗೂ ಕೂಡ darshan ಅವರನ್ನ ಸಾಲು ಸಾಲು ಪ್ರಶ್ನೆಗಳನ್ನು ಕೇಳುವಂತಹ ಕೆಲಸವನ್ನು ಪಶ್ಚಿಮ ವಿಭಾಗ DCP Girish ಅವರು ಕೂಡ ಮಾಡ್ತಾ ಇದ್ದಾರೆ. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಸಮಂಜಸವಾದ ಉತ್ತರಗಳು ಕೂಡ ಇನ್ನೂ ಕೂಡ ಬಂದಿಲ್ಲ. ಹೀಗಾಗಿ ಎಲ್ಲೋ ಒಂದು ಕಡೆ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಸ್ವತಃ darshan ಜೊತೆಗಿದ್ದವರು ಏನು ಆರೋಪಿಗಳು, ಬೇರೆ ಬೇರೆ ಆರೋಪಿಗಳಿದ್ದಾರಲ್ಲ, ಅವರು ಕೂಡ ಹೇಳ್ತಾ ಇರುವಂಥದ್ದು darshan ಅವರು ಒಂದು darshan ಅವರ ಪ್ರೇರಣೆ ಮೇರೆಗೆ ಅವರೇ ನಮ್ಮನ್ನ ಕರೆಸಿ ಇವ್ರ ಮೇಲೆ ಹಲ್ಲೆ ಮಾಡುವಂತ ಹೇಳಿದ್ರು ಅನ್ನೋದು ನಿಟ್ಟಿನಲ್ಲೂ ಕೂಡ ಬಾಯ್ಬಿಟ್ಟಿದ್ದಾರೆ ಅನ್ನೋದು ಅನುಮಾನಗಳು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಈ ಒಂದು ಪ್ರಕರಣ ಕೂಡ ಸಾಕಷ್ಟು ಕಂಟಕವಾಗುವಂತಹ ನಿಟ್ಟಿನಲ್ಲೂ ಕೂಡ darshan ಅವರ ವಿರುದ್ಧವಾಗಿ ವಾಲ್ತಾ ಇರುವಂಥದ್ದು. ಹೀಗಾಗಿ ಆರೋಪಿಗಳನ್ನು ಬಂಧಿಸಿ ವಿಚಾರಣೆ ನಡೆಸಿದಂತಹ ಸಂದರ್ಭದಲ್ಲಿ ಮತ್ತು ಪವಿತ್ರ ಗೌಡ ಈಗಾಗಲೇ ಏನು ಬಂದಿದ್ದಾರಲ್ಲ ಠಾಣೆಗೆ, ಆ ಸಂದರ್ಭದಲ್ಲೂ ಕೂಡ ಕೆಲವೊಂದು ಪವಿತ್ರ ಗೌಡಗೂ ಪ್ರಶ್ನೆ ಮಾಡುವಂತಹ ಕೆಲಸ, ಅದೇ ರೀತಿಯಾಗಿ ಪವಿತ್ರ ಗೌಡ ಹಲ್ಲೆ ಮಾಡುವಂತಹ ಸಂದರ್ಭದಲ್ಲೇ ಸ್ಥಳದಲ್ಲೇ ಇದ್ದರು. ಇನ್ನೂ ಅನೇಕ ರೀತಿಯಲ್ಲಿ ಈತನ ಮೇಲೆ ಹಲ್ಲೆ ಮಾಡಿ ಸಾಯಿಸಿ ಅಂತ ಪವಿತ್ರ ಗೌಡ ಹೇಳಿಕೆಯನ್ನು ಕೊಟ್ಟಿದ್ರು ಅನ್ನೋ ಒಂದು ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಈ ಆಂಗಲಲ್ಲೂ ಕೂಡ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇರುವಂಥದ್ದು. ಒಟ್ಟಾರೆಯಾಗಿ darshan ಈ ಕೊಲೆ ಪ್ರಕರಣದಲ್ಲಿ ಸಿಕ್ಕಾಕೊಂಡಿದ್ದ ನಂತರ ಅನೇಕ ಡೆವಲಪ್ಮೆಂಟ್ಗಳು ಕೂಡ ಆಗ್ತಾ ಇದೆ. ಈ ಸಾವಿನ ಸುತ್ತ ಅನುಮಾನದ ಹುತ್ತ ಕೂಡ ಮೂಡಿರುವಂಥದ್ದು. ಏನು ರಸ್ತೆ ಬದಿಯಲ್ಲಿ ಈ ರೀತಿಯಾಗಿ ಮೋರಿಯ ಬಳಿ ಎಸ್ದು ಹೋಗಿರುವಂಥದ್ದು ಡೆಡ್ ಬಾಡಿಯನ್ನ, ಅಂದ್ರೆ ಆತ್ಮಹತ್ಯೆ ಮಾಡಿದ ಅಥವಾ ಆಗಂತಕರು ಅಪರಿಚಿತರು ಯಾರು ಹತ್ಯೆ ಮಾಡಿ ಹೋಗಿದ್ದಾರೆ ಅಂತಂದ್ರೆ ಈ ಭಾನುವಾರ ಈ ಪ್ರಕರಣ ನಡೆದಿರುತ್ತೆ. ಆದರೆ ಅಪರಿಚಿತ ಶವ ಪತ್ತೆಯಾಗಿದೆ ಅಂತ ಹೇಳಿ ಕಾಮಾಕ್ಷಿಪಾಳ್ಯ ಠಾಣಾ ಪೊಲೀಸರು ಕೂಡ ಪ್ರಕರಣವನ್ನು ದಾಖಲು ಮಾಡಿಕೊಂಡಿರ್ತಾರೆ. ಆದರೆ ತನಿಖೆಯ ಹಂತದಲ್ಲಿ ಎಲ್ಲ ಆಯಾಮಗಳಲ್ಲೂ ಕೂಡ ತನಿಖೆ ನಡೆಸಿದಂತಹ ಸಂದರ್ಭದಲ್ಲಿ ಇಲ್ಲಿ ಗೊತ್ತಾಗ್ತಾ ಇರುವಂಥದ್ದು darshan ಅವರ ಪಾತ್ರ ಈ ಒಂದು ಕೊಲೆ ಪ್ರಕರಣದಲ್ಲಿ ಇದೆ ಅಂತ. ಯಾಕಂತಂದ್ರೆ ಸ್ವತಃ ಆರೋಪಿಗಳ ಈ ರೀತಿಯಾದಂತಹ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸದ್ಯಕ್ಕೆ ಸಾಕಷ್ಟು darshan ಅಭಿಮಾನಿಗಳಾಗಿರಬಹುದು ಮತ್ತು ಅವರಿಗೆ ಸಂಬಂಧಪಟ್ಟವರು ನಿರ್ಮಾಪಕ ರಾಮಮೂರ್ತಿ ಆದಿಯಾಗಿ ಮತ್ತು ಜಿಮ್ ರವಿ ಆದಿಯಾಗಿ ಅನೇಕರು ಕೂಡ ಬಂದಿದ್ರು. ಇನ್ನು ಅನೇಕ ವಕೀಲರು ಕೂಡ ಆ ಠಾಣೆಗೆ ಭೇಟಿ ಕೊಡುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇರುವಂಥದ್ದು.